ಅವರಿಗೆ ಮೂರು ಜನ ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು. ನಾನು ದೊಡ್ಡ ಹಳ್ಳಿ ಆಗಬೇಕು. ಚಿಕ್ಕ ಅಳಿಯ ಬಂದು ನನ್ನ ನನ್ನ ಅತ್ತೆಗೆ ಎದೆಗೆ ಚಾಕು ಚುಚ್ಬಿಟ್ಟು ಕೂದಲು ಹಿಡಿದ್ಬಿಟ್ಟು ನೆಲಕ್ಕೆ ಜಜ್ಜಿದ್ದಾನೆ. ಆಮೇಲೆ ನಮ್ಮ ನಾದ್ ನಾದಿನಿಗೆ ಕುತ್ತಿಗೆ ಕೂದಿದ್ದಾನೆ. ಅದಲ್ಲದೆ ನನ್ನ ಹೆಂಡ್ತಿಗೆ ಕೈ ಕೈ ಕೂದಿದ್ದಾನೆ ಅವನು. ಮಕ್ಳಿಗೆ ಹೊಡಿಯೋಕೆ ಹೋದ, ಮಕ್ಕಳು ಓಡೋದ್ರು ಅಷ್ಟೇ.
ನಿನ್ನೆ ನೀವಿದ್ರ ಅಲ್ಲಿ?
ನಿನ್ನೆ ಇದ್ದೆ ನಾನು.
ಏನಾಯಿತು? ಎಷ್ಟೊತ್ತಿಗೆ ಬಂದ್ರು ಅವರು?
ಅವ್ರು ಆರೂವರೆಗೆ ಬಂದಿದ್ದು ಅವರು.
ಬಂದರು.
ಆರೂವರೆಗೆ ಬಂದು ಮಕ್ಳಿಗೆ ಕೇಳ್ಬಿಟ್ಟು ನಮ್ಮ ಅತ್ತೆಗೆ ಚಾಕು ಚುಚ್ಚಿರೋದು.
ಏನು ವಿಚಾರಕ್ಕೆ ಗಲಾಟೆ?
ಅದು ಗಂಡ ಹೆಂಡ್ತಿ ಜಗಳ ವಿಚಾರ.
ಹಾಂ
ಆಮೇಲೆ ಏನಂದರೆ ನಮ್ಮ ಅತ್ತೆ ಮಾತಾಡಿದ್ದಕ್ಕೋಗಿ ಚಾಕು ಚುಚ್ಚಿದ್ದಾನೆ.
ಹಾಂ ಮದುವೆಗೆ ಎಷ್ಟು ವರ್ಷ ಆಗಿತ್ತು?
ಮದುವೆಗೆ ಅವರು ಎಂಟು ವರ್ಷ.
ಹ್ಞೂ. ಹುಡುಗನ ಹೆಸರೇನು?
Rasool ಶರೀಫ್.
ಅವಂದು ಯಾವರು?
ಅವ್ರದ್ದು ಬೆಟ್ಟದಪುರ.
ಮದುವೆ ಆಗಿ ಎಷ್ಟು
ಎಂಟು ವರ್ಷ ಆಗಿತ್ತು.
ಮಕ್ಕಳಿದ್ದಾರ?
ಮಕ್ಕಳಿಲ್ಲ.
ಏನು ಹಿಂದೆ ಎಲ್ಲ ಜಗಳ ಆಗಿತ್ತಾ?
ಹ್ಞೂ, ಮೊದಲಿಂದಲೂ ಜಗಳ ನಡೀತಿತ್ತು. ನಾವು ಪ್ರಾಬ್ಲಮ್ ಸಾಲ್ವ್ ಮಾಡಿ ಎಲ್ಲ ಒಂದು ಮಾಡಿ ಕಳಿಸ್ತಿದ್ವಿ.
ಹ್ಞೂ.
ಈ ಸತಿ ಬಂದು ಏನಂದರೆ ಚಾಕು ಚುಚ್ಚಿದ್ದಾನೆ.
ಈ ನಿನ್ನೆ ಏನೋ ನಿಮ್ಮ ಅತ್ತೆಯವ್ರು ಹೋಗಿ ಅವ್ರ ಮಗಳು ಕರ್ಕೊಬಂದ್ರಂತ.
ಹ್ಞೂ, ಮಗಳು ಕರ್ಕೊಬಂದಿದ್ದೀವಿ. ನಾನು, ನಮ್ಮ ಅತ್ತೆ, ನನ್ನ ಹೆಂಡ್ತಿ ಹೋಗ್ಬಿಟ್ಟು ಜಗಳ ಆಡ್ತಿದ್ದಾರೆ ಅಂತ ಅವ್ರನ್ನ ಕರ್ಕೊಬಂದಿದ್ದು.
ಹ್ಞೂ
ಕರ್ಕೊಬಂದು ಸಂಜೆ ಆರೂವರೆಗೆ ಬಂದು ಚಾಕು ಚುಚ್ಚಿದ್ದಾನೆ ಅವನು.
ಹ್ಞೂ ಹ್ಞೂ ನೀವು ಬಿಡ್ಸೋಕ್ಕೆಲ್ಲ ಟ್ರೈ ಮಾಡಿದ್ರಾ?
ನಾವು ಬಿಡ್ಸೋಕ್ಕೆ ಟ್ರೈ ಮಾಡಿದ್ವಿ, ಬಿಡ್ಸೋಕ್ಕಾಗಿಲ್ಲ. ಲಾಸ್ಟಿಗೆ ಅವ್ನು ಚುಚ್ಬಿಟ್ಟು ಜನ ಎಲ್ಲ ಸೇರಿಬಿಟ್ಟು ಇದು ಮಾಡಿದ್ರು. ಹ್ಞೂ, ಹೇಳಿದ್ವಿ.
ಹಿಡಿದ್ರ ಅವನಲ್ಲಿ? ಎಲ್ಲಿ ಚುಚ್ಚಿದ್ದೇನೆ ಅತ್ತೆ?
ಎದೆಗೆ ಚುಚ್ಚಿರೋದು, ಎದೆ ಎದೆಗೆ ಚುಚ್ಚಿದ್ದಾನೆ. ಇಲ್ಲಿಗೆ ಎದೆಗೆ ಚುಚ್ಬಿಟ್ಟು ಕೂದಲು ಹಿಡಿದ್ಬಿಟ್ಟು ಜಜ್ಜಿದ್ದಾನೆ ಭೂಮಿಗೆ.
ಅಲ್ಲ, ಇಷ್ಟು ಸಣ್ಣ ಸಣ್ಣ ವಿಷಯಕ್ಕೆ ಈ ಥರ ಏನು ಹೆಚ್ಚು ಕಡಿಮೆ ಆಗಿದ್ರೆ ನಿಮ್ಮ ಹೆಂಡತಿ ಮತ್ತು ನಾದಿನಿಗೂ ತೊಂದರೆ ಆಗೋದೇನೋ ಅಲ್ವಾ?
ಎಲ್ರಿಗೂ ತೊಂದರೆ ಆಗೋದು. ಈಗಲೂ ಆಗಿರೋದು ಅದೇ ರೀತಿ. ಈಗಲೂ ಏನು ಹೇಳಿ ಅವ್ ಅವರೊಬ್ಬರಿಂದ ನಮ್ಗೆಲ್ರಿಗೂ ತೊಂದರೆ.
ಈಗ ಏನು ಕ್ರಮ ಆಗಬೇಕು ಅಂತೀರಿ?
ಏನಾಗಬೇಕು ಅಂದರೆ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಬೇಕು ಅಂತ ನಾವು ಇದು ಮಾಡ್ತಿದ್ದೀವಿ.
ಅಲ್ಲ, ಏನಾದ್ರು ಸಮಸ್ಯೆ ಇದ್ದರೆ ಮಾತುಕತೆ ಮಾಡಿ ಬಗೆಹರಿಸ್ಕೋಬೋದಾಗಿತ್ತೇನಲ್ವ?
ಇಲ್ಲ ಇಲ್ಲ, ಅದೇನಿಲ್ಲ.
ಅಲ್ಲ, ಅವನು ಹುಡುಗ.
ಹ್ಞೂ, ಬಗೆಹರ್ಸೋದಂತ ಬಗೆಹರಿಸ್ಬೋದಿತ್ತು. ಅವನ ಅವನ ಮೈಂಡಲ್ಲಿ ಬಂದಿಲ್ಲ ಅಷ್ಟೇ.
ನಿಮ್ಮ ಹೆಸರು?